Masoor dal ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಕಂದುಂಟ್ಲು ಮಾಡ್ತೀವಲ್ವ, ಸೇಮ್ ಅದೇ ಥರನೇ. ಇದಕ್ಕೋಸ್ಕರ ನಾನು ಹೆಸ್ರುಬೇಳೆ ಒಂದು ಕಪ್ ತಗೊಂಡ್ರೆ ಎರಡು ಕಪ್ಪಷ್ಟು Masoor dal ತಗೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು ಮೂರು ನಾಲ್ಕು ಬಾರಿ ನೆನೆಸಿಡಬೇಕು, ಒಂದು ಮೂರು ನಾಲ್ಕು ಅವರು ನೆನೆಸಿಡಬೇಕು. ಸೇಮ್ ಹೆಂಗೆ ಕಂದುಂಟ್ಲು ಮಾಡ್ತೀವೋ ಅದೇ ಥರನೇ. ಹಬ್ಬದಲ್ಲಾದರೆ ಈರುಳ್ಳಿ ಹಾಕಲ್ಲ, ಇವಾಗ ಈರುಳ್ಳಿ ಹಾಕ್ಕೋತೀವಿ ಅಷ್ಟೇ. ಮಿಕ್ಸಿ ಜಾರ್ ತಗೊಂಡು ಶುಂಠಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಆಮೇಲೆ ಬೇಳೆ ನೆನೆಸಿದ್ದೀವಲ್ವ, ಬೇಳೆನೂ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಇದೆಲ್ಲ ಈ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿದೆ. ಇದು ತರ್ತರಿಯಾಗಿ ರುಬ್ಕೋಬೇಕು, ಫುಲ್ಲು ಒಂಚೂರೂ ನೈಸ್ ಆಗಬಾರ್ದು. ರುಚಿಗೆ ಬೇಕಾದಷ್ಟು ಉಪ್ಪು ಇಲ್ಲೇ ಹಾಕಿಟ್ಕೊಂಡು ಬಿಡಬೇಕು. ಇವಾಗೆಲ್ಲ ಹಾಕ್ಬಿಟ್ಟಿದ್ದೀವಿ. ಒಂದು ಬೌಲಿಗೆ ತಗೊಂಡು ಸಣ್ಣಗೆ ಹಚ್ಚಿದ ಈರುಳ್ಳಿ ಹಾಕ್ಕೊಳ್ಳಿ. ಹಬ್ಬಗಳ ದಿವಸ ಆದರೆ ನಾವು ಈರುಳ್ಳಿ ಹಾಕ್ಕೊಳ್ಳಲ್ಲ ಅಲ್ವಾ, ಇವಾಗ ಮಾಮೂಲಿ ತಿನ್ನೋಕ್ಕಾದರೆ ಈರುಳ್ಳಿನೂ ಹಾಕ್ಕೋಬೋದು. ಕೊತ್ತಂಬರಿ, ಕರಿಬೇವು, ಪುದೀನ, ನಿಮಗೆ ಇಷ್ಟ ಆದರೆ ಇದು ಸಬ್ಬ ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ಳಿ. ನನಗೆ ಈ ಮಸೂರು ದಾಲ್ಗೆ ಸಬ್ಸಿಗೆ ಸೊಪ್ಪು ಅಷ್ಟು ಇಷ್ಟ ಆಗಲಿಲ್ಲ. ಕಾಯಿ ತುರಿ ಒಂದು ಇಡೀ ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಎಲ್ಲ ಹಾಕ್ಬಿಟ್ಟಿದ್ದೀವಿ. ಇವಾಗ ಸೋಡಾ ಬೇಕಾದ್ರೆ ಮೆತ್ತಗೆ ಬೇಕಾದ್ರೆ ಸೋಡಾ ಹಾಕ್ಕೊಳ್ಳಿ, ಈ ಥರನೇ ಬೇಕಾದ್ರೆ ಸೋಡಾ ಏನು ಬೇಡ. ಎಲ್ಲ ಸ್ಪೂನಲ್ಲಿ ಒಂದು ಹಿಂಗೆ ಇಟ್ಕೊಬೋದು, ಇಲ್ಲ ಕೈಯಲ್ಲೂ ಇಟ್ಕೊಬೋದು. ಹಬೆಗೆ ಒಂದು ಆರರಿಂದ ಏಳು ನಿಮಿಷ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಬೆಂದೋಗುತ್ತೆ. ಮೊಸ್ರಿಗೆ ನೋಡಿ, ಈರುಳ್ಳಿ, ಉಪ್ಪು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದ್ರಲ್ಲಿ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಬರೀದು ತಿನ್ಬೋದು, ಈಗೂ.